Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಲಕ್ಷ್ಮಿ ಮನೆಗೆ ಬಂದು ಅವಳ ಭಾವನೆಗೆ ಚೆನ್ನಾಗಿ ಬೈತಾಳೆ. ನೀವು ಹಿಂಗೆ ಮಾಡಿದ್ದಕ್ಕೂ ಒಂಥರ ಒಳ್ಳೆಯದೇ ಆಯಿತು ಬಿಡಿ, ಇನ್ಮೇಲೆ ನಮ್ಮಕ್ಕ ನೆಮ್ಮದಿಯಾಗಿರ್ಬೋದು, ನಿಮಗೆ ಇನ್ನು ಮುಂದೆ ಗೊತ್ತಾಗತ್ತೆ. ಅಂತೂ ಇಂತೂ ಹಠ ಮಾಡಿ ಅವಳ ಜೀವನ ಹಾಳು ಮಾಡಿ ಮದುವೆ ಆಗಿದ್ದೀರ ತಾನೇ, ನೀವಿಬ್ಬರು ಸುಖವಾಗಿರ್ರಿ ಅಂತ ಹೇಳಿ ಅಕ್ಷತೆ ಹಾಕ್ಬಿಟ್ಟು ಈ ಕಡೆ ಹೊರಟೋಗ್ಬಿಡ್ತಾಳೆ. ಈ ಕಡೆ ಶ್ರೇಷ್ಠ ಫಸ್ಟ್ ನೈಟಿಗೆ ರೂಮೆಲ್ಲ ಡೆಕೋರೇಷನ್ ಮಾಡಿ ತುಂಬ ಖುಷಿಯಿಂದ ರೂಮಿಗೆ ಬಂದಾಗ ಈ ಕಡೆ ತಾಂಡವ್ ನೋಡಿದ್ರೆ ತಾಳಿ ಇಟ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಆಗ ಶ್ರೇಷ್ಠ ಕೋಪದಿಂದ, ಇದೇನು ತಾಂಡವ್, ಏನು ಮಾಡ್ತಾ ಇದೀಯ ನೀನು? ಅಲ್ಲ, ನಾನು ನೋಡಿದ್ರೆ ಎಷ್ಟು ಖುಷಿಯಾಗಿದ್ದೀನಿ, ನಮ್ಮ ಮದುವೆ ಆಯಿತು, ಇವತ್ತು ನಮ್ಮ ಫಸ್ಟ್ ನೈಟು, ಮುಂದೆ ನಮಗೂ ಮಕ್ಕಳು ಮರಿ ಮೊಮ್ಮಕ್ಕಳು ಅಂತ ಹೇಳಿ ಕನಸು ಕಾಣ್ತಾ ಇದ್ದರೆ ನೀನು ನೋಡಿದ್ರೆ ಇನ್ನೂ ಹಳೆ ನೆನಪಲ್ಲೇ ಇದೆಯಲ್ಲ. ಅಲ್ಲ, ಆ ಎಮ್ಮೆಗೆ ಎಷ್ಟು ಧೈರ್ಯ ಇದ್ದರೆ ತಾಳಿನೇ ಬಿಚ್ಕೊಟ್ಟು ಹೋಗ್ತಾ ಇದ್ದಾಳಲ್ಲ, ನನಗೆ ಅವಳು ಬಿಟ್ಟು ಹೋಗಿದ್ದಕ್ಕೆ ಬೇಜಾರಿಲ್ಲ, ಆದರೆ ನನಗೆ ಅವಮಾನ ಮಾಡಿದ್ಲಲ್ಲ, ಅದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ, ಅದೇ ನನಗೆ ಹೊಟ್ಟೆ ಉರಿತಾ ಇರೋದು ಅಂದಾಗ, ನೋಡು ಈಗ ಅವಳ ಕತೆ ಬಿಟ್ಟಾಕು, ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡು ನೀನು ಅಂತ ಹೇಳಿದಾಗ ಈ ಕಡೆ ಮಕ್ಕಳು ನೆನಪು ಬರುತ್ತೆ ತಾಂಡವ್ಗೆ. ಅಲ್ಲ, ನನ್ನ ಮಕ್ಕಳು ಏನು ಮಾಡ್ತಾಯಿದ್ದಾರೋ ಏನೋ, ನನ್ನ ಬಗ್ಗೆ ಏನು ಅಂದ್ಕೊಂಡ್ರೋ ಏನೋ ಅಂದಾಗ ಈ ಕಡೆ ಶ್ರೇಷ್ಠ ಮನಸ್ಸಲ್ಲೇ ಥು, ಇವನೊಬ್ಬ ಯಾವಾಗಲೂ ನೋಡು ಮಕ್ಕಳು ಹೆಂಡ್ತಿ ಅಂದ್ಕೊಂಡೇ ಸಾಯ್ತಾ ಇರ್ತಾನೆ, ಈಗ ನನ್ನ ಮದುವೆ ಆಯಿತು ತಾನೇ, ಇನ್ನೂ ಅವ್ರ ಬಗ್ಗೆ ಯೋಚನೆ ಮಾಡಬೇಕಾ ಅಂತ ಹೇಳಿಕೊಂಡು, ಬೇಬಿ ಈಗ ನಮ್ಮ ಮದುವೆ ಆಗಿದೆ, ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಕು ತಾನೇ ಅಂತ ಹೇಳಿ ತಾಂಡವ್ಗೆ ನೈಸ್ ಮಾಡಲು ಶ್ರೇಷ್ಠ ಈ ಕಡೆ ನೋಡ್ತಾ ಇರ್ತಾಳೆ. ದೇವಸ್ಥಾನದಲ್ಲಿ ಒಂಟಿಯಾಗಿ ಭಾಗ್ಯ ಕುಳಿತಿರಬೇಕಾದ್ರೆ ಲಕ್ಷ್ಮಿ ಅವಳ ಹತ್ರ ಹೋದಾಗ ಲಕ್ಷ್ಮಿ ಭಾಗ್ಯ ಇಬ್ಬರು ಒಬ್ರನ್ನೊಬ್ರು ತಪ್ಕೊತಾರೆ. ಲಕ್ಷ್ಮಿ, ಅಕ್ಕ ಅಳಬೇಡ ಕಣೆ, ನೀನು ಧೈರ್ಯವಾಗಿರಬೇಕು ತಾನೇ, ಇನ್ನು ಮುಂದೆ ಏನೇ ಬಂದರೂ ಫೇಸ್ ಮಾಡಬೇಕು ಅಂತ ಹೇಳಿ ಅವ್ರ ಅಕ್ಕನಿಗೆ ಸಮಾಧಾನ ಮಾಡ್ತಾಳೆ. ಆಗ ಲಕ್ಷ್ಮಿ ಸಮಾಧಾನ ಮಾಡಿದ್ದಕ್ಕೆ ಭಾಗ್ಯ, ಹೌದು ಹೌದು, ನಾನು ಮಾಡಿದ್ದು ಸರಿ ಅಲ್ವಾ ಅಂದಾಗ, ಹೌದು ನೀನು ನನ್ನಕ್ಕ, ನೀನು ಮಾಡೋದೆಲ್ಲ ಸರಿ ಇರುತ್ತೆ ಅಂತ ಹೇಳಿ ಲಕ್ಷ್ಮಿನೂ ಭಾಗ್ಯ ಲಕ್ಷ್ಮಿಗೆ ಇಬ್ಬರಿಗೂ ಸಮಾಧಾನ ಮಾಡ್ಕೊಂಡಿರ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.